ಇಡೀ ದೇಶ ಸಂತಸ ಪಡುವಂತಹ ಒಂದು ಸುದ್ದಿ ಇದೆ. ಅದು ವಿಶ್ವದ ಆರ್ಥಿಕತೆಯಲ್ಲಿ ಭಾರತದ ಹೊಸ ಇತಿಹಾಸ. ಏನಪ್ಪಾ ಅಂದ್ರೆ, ಆರ್ಥಿಕತೆಯಲ್ಲಿ japan ಹಿಂದಿಕ್ಕಿದ್ದೀವಿ ನಾವು. japan ಹಿಂದಿಕ್ಕಿ ನಾಲ್ಕನೇ ಸ್ಥಾನಕ್ಕೆ ಮುನ್ನುಗ್ಗಿದೆ ಭಾರತ. ಆರ್ಥಿಕತೆಯಲ್ಲಿ ಭಾರತ ಈಗ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯ ರಾಷ್ಟ್ರವಾಗಿ ಬೆಳೆದಿದೆ. japan ಆರ್ಥಿಕತೆ ಆ ಈಗ ನಾಲ್ಕು ಸಾವಿರದ ನೂರ ಎಂಬತ್ತಾರು ಟ್ರಿಲಿಯನ್ ಡಾಲರ್. ಭಾರತದ ಆರ್ಥಿಕತೆ ಈಗ ನಾಲ್ಕು ಸಾವಿರದ ನೂರ ಎಂಬತ್ತೇಳು ಟ್ರಿಲಿಯನ್ ಡಾಲರ್. ಅಧಿಕೃತವಾಗಿ japan ಆರ್ಥಿಕತೆಯನ್ನ ಭಾರತ ಹಿಂದಿಕ್ಕಿದೆ. ಬಹಳ ಬಹಳ ಹೆಮ್ಮೆ ಪಡುವಂತಹ ಸುದ್ದಿ. ಅಮೆರಿಕ, ಚೀನಾ, ಜರ್ಮನಿ ನಂತರ ನಾಲ್ಕನೇ ಸ್ಥಾನ ಅಂದ್ರೆ ನಾವಿದೀವಿ. ಫಸ್ಟ್ ಅಮೆರಿಕ ಇದೆ, ಆಮೇಲೆ ಚೀನಾ ಇದೆ, ಆಮೇಲೆ ಜರ್ಮನಿ. japan ಇತ್ತು ಇಲ್ಲಿ ತನಕ, ಅದನ್ನ ಹಿಂದಿಕ್ಕಿದೀವಿ ನೋಡಿ. ಇಲ್ಲಿ ತನಕ ಸಾಲವನ್ನ ಕೇಳುವ ದೇಶವಾಗಿ ಇತ್ತು, ಈಗ ಸಾಲ ಕೊಡುವ ಮಟ್ಟಕ್ಕೆ ಭಾರತ ಬೆಳೆದಿದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಾವು ಅಂದಾಜು ಮಾಡಿದ್ದು ಒಂದು ಆ ಊಹೆಯಲ್ಲಿದ್ದಿದ್ದು ಎರಡು ಸಾವಿರದ ನಲವತ್ತು ನಲವತ್ತೊಂದನೇ ಇಸ್ವಿ ಅಷ್ಟೊತ್ತಿಗೆ ನಾವು ಟಾಪ್ ಟೂ ಅಲ್ಲಿ ಇರ್ತೀವಿ ಅಂತ. ಆ ರೇಸ್ ನಲ್ಲಿ ಬಹಳ ಫೋರ್ಸ್ ಆಗಿ ನುಗ್ತಾ ಇದೀವಿ. ಎರಡ್ ಸಾವಿರದ ನಲವತ್ತೊಂದು ಲೆಕ್ಕ ಹಾಕಿ ಇನ್ನು ಇನ್ನು ಹದಿನೈದು ವರ್ಷದ ಮುಂದದ ಕತೆ ಹೇಳ್ತಾ ಇದೀವಿ. ನಾವ್ ಅನ್ಕೊಂಡಿದ್ವಿ ನಂಬರ್ ಟೂ ಸ್ಥಾನಕ್ಕಾದ್ರೂ ನಾವು ಏರ್ತೀವಿ, ಭಾರತ ಏರುತ್ತೆ ಅಂತ ಊಹೆ ಇತ್ತು. ಬಟ್ ಈಗ ಆ ಅದಕ್ಕೆ ಪುಷ್ಟಿ ಕೊಡುವಂತೆ ಒಂದು ಅಂಶ ಸಿಕ್ಕಿದೆ. ಅದು ವಿಶ್ವದ ಆರ್ಥಿಕತೆಯಲ್ಲಿ ಹೊಸ ಇತಿಹಾಸವನ್ನ ಭಾರತ ಬರ್ದಿ ಒಂದು ಬರಿತಾ ಇರುವಂತದ್ದು. ಆರ್ಥಿಕತೆಯಲ್ಲಿ japan ಹಿಂದಕ್ಕಿದೆ ಭಾರತ. ಅಮೆರಿಕ, ಚೀನಾ, ಜರ್ಮನಿ ಇತ್ತು, ನಂತರ ನಾವಿದ್ದೀವಿ. ಬಹಳ ಹೆಮ್ಮೆಯ ವಿಚಾರ ನೋಡಿ. ಕಳೆದ ಎರಡು ಮೂರು ವರ್ಷದಿಂದ ಜಿ ಡಿ ಪಿ ಕುಸಿತ ಕುಸಿತ ಎಲ್ಲ ಮೈನಸ್ ಅಲ್ಲಿ ಇತ್ತು. ಬಟ್ ಭಾರತ ಅಲ್ಲೂ ಕೂಡ ಬಿಟ್ಕೊಟ್ಟಿರ್ಲಿಲ್ಲ. ಬಹಳ ಇದು ಇದು ಸದೃಢ ಭಾರತವಾಗಿ ಬೆಳೀತಾ ಇದೆ ನಮ್ಮದು, ಸದೃಢ ಭಾರತ ಈಗ ಹೇಳ್ಬೋದು ನೋಡಿ. ಆರ್ಥಿಕತೆಯಲ್ಲಿ ನಾವು ಇಲ್ಲಿ ತನಕ ಬರೀ ಮುಂದುವರಿತಾ ಇರುವ, ಅಭಿವೃದ್ಧಿ ಪಡ್ತಾ ಇರುವ ಈ ರೀತಿಯ ಸುದ್ದಿಯನ್ನ ಕೇಳ್ತಾ ಇದ್ವಿ ಅಲ್ವಾ? ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದು ಅಂದ್ರೆ ಆರ್ಥಿಕ ತಜ್ಞರು ಅಂದ್ಕೊಂಡಿದ್ದು ಭಾರತವನ್ನ ಎರಡ್ ಸಾವಿರದ ನಲವತ್ತೊಂದನೇ ಇಸುವಿ ಅಷ್ಟೊತ್ತಿಗೆ ನಂಬರ್ ಟೂ ಅಲ್ಲಿ ನೋಡ್ತೀವಿ, ಅಂದ್ರೆ ಚೀನಾವನ್ನ ಹಿಂದಿಕ್ತೀವಿ ಅಂತ. ಚೀನಾವನ್ನ ಹಿಂದಕ್ಕೆ ಅಮೆರಿಕದ ನೆಕ್ಸ್ಟ್ ನಾವೇ ಇರ್ತೀವಿ ಅನ್ನುವಂತಹ ಒಂದು ಊಹೆಯಲ್ಲಿದ್ವಿ. ಬರೀ ಊಹೆ ಅಲ್ಲ, ಅದೇ ರೀತಿಯಾಗಿ ನಾವು ಆರ್ಥಿಕತೆಯಲ್ಲಿ ಮುನ್ನಿಕ್ತಾ ಮುನ್ನುಗ್ತಾ ಇದ್ದೀವಿ. ಉದ್ಯೋಗ ಆಗಿರ್ಬೋದು, ಫಿನಾನ್ಷಿಯಲಿ ಅಂತ ಬಂದಾಗ ಸದೃಢವಾಗ್ತದೆ ಭಾರತ ಮತ್ತು ಭಾರತೀಯರು ಕೂಡ. ಆ ಬೆನ್ನಲ್ಲೇ ಒಂದು ಬಹಳ ಹೆಮ್ಮೆಯ ವಿಚಾರ, ನಾವು japan ಹಿಂದಿಕ್ಕಿದ್ದೀವಿ, ಒಂದು ಪಾನ್ನ ಕೆಳಗ್ ಬೀಳ್ಸಿದೀವಿ. ಮುನ್ನುಗ್ತಾ ಇದೆ ಭಾರತ, ಸದೃಢವಾಗ್ತಾ ಇದೆ ಭಾರತ. ಇಲ್ಲಿ ನಾವ್ ಎಷ್ಟೋ ದೇಶಗಳಿಗೆ, ಚಿಕ್ಕ ಪುಟ್ಟ ದೇಶಗಳಿಗೆ ಸಾಲವನ್ನು ನಾವೇ ಕೊಟ್ಟಿದ್ದೀವಿ ಬಜೆಟ್ ಅಲ್ಲಿ ತೆಗೆದು. ತಗೊಳ್ಳಿ, ಅದೇನಿದೆ ನಿಮ್ ಕೆಲಸ ನೋಡ್ಕೊಳ್ಳಿ, ಕೊಡಿ ವಾಪಸ್ ಅಂತ. ಅಂದ್ರೆ ಅಲ್ಲಿಗೆ ಅರ್ಥ, ಸಾಲವನ್ನ ಕೇಳ್ತಾ ಇದ್ದ ದೇಶ ಇವತ್ತು ಸಾಲವನ್ನ ಬೇರೊಂದು ದೇಶಕ್ಕೆ ಕೊಡುವ ಹಂತಕ್ಕೆ ಬೆಳೆದಿದೆ. ಅಂದ್ರೆ ಸದೃಢ ಭಾರತ ಅಲ್ವಾ ನಮ್ದು?